ಈ ದೊಡ್ಡಬಳ್ಳಾಪುರದಲ್ಲಿ ಹಳೆ ಬಸ್ ಸ್ಟ್ಯಾಂಡಲ್ಲಿ ಏನಿದೆ ಅದು ಭಾಳ ವರ್ಷದ್ದು ಅದು ಬಾವಿ, ಅದು 16 ಕೊಡ್ಲು ಬಾವಿ ಅಂತ ಅಂದ್ಬಿಟ್ಟು ಅದು ಅಲ್ಲಿ ಒಂದು ಪಾರ್ಕ್ ಇತ್ತು. ಮತ್ತು ನಾವು ಸಣ್ಣ ಹುಡುಗರ ಸುಮಾರು ಒಂದು 60 ವರ್ಷದ ಮುಂಚಿನ ಮಾತಿದು. ಅಲ್ಲೊಂದು ಪಾರ್ಕ್ ಇತ್ತು. ಆ ಪಾರ್ಕಿಗೆ ನೀರು ಹಾಕೋದಕ್ಕೆ ಅದರಿಂದನೇ ನೀರು ತಗೊಂಡು ಹಾಕ್ತಾಯಿದ್ರು ಅವಾಗ. ಎಲ್ಲ ಅಲ್ಲಿ ಇರ್ತಕ್ಕಂಥದ್ದು ಇವಾಗ ಪೂರ್ತಿ ಮುನ್ಸಿಪಾಲ್ಟಿ ರಿಕಾರ್ಡ್ನೊಳಗೆ ಮುನ್ಸಿಪಾಲ್ಟಿಗೆ ಆಗೈತೆ ಅದು. ಇವಾಗ ಅದು ಕ್ಲೀನಾಗಿ 16 ಕೊಂಡ್ಲು 16 ಚೌಕ ಅದು ಅದರೊಳಗೆ ಕ್ಲಿಯರಾಗಿ ನಾವು ನೋಡಿದ್ವಿ. ಅದು ನೀರಿರೋದು ಯಾವಾಗ್ಲೂ. ಇವಾಗ ಅದು ಮುನ್ಸಿಪಾಲ್ಟಿ ಹತ್ರನೇ ಐತೆ. ಇದಕ್ಕೆ ಲಾಯರ್ ಆಗಿದ್ದವರು ಸತ್ಯನಾರಾಯಣ ಶಾಸ್ತ್ರಿಗಳು ಅಂತ ಅಂದ್ಬಿಟ್ಟು ಇದಕ್ಕೆ ಲಾಯರ್ ಅವತ್ತು ಇವತ್ತು ಇದ್ದಾರೆ. ತೇರಿನ ಬೀದಿಲಿ ಆ ಲಯನ್ಸ್ ಇದು ತೇರು ವೆಂಕಟೇಶ್ವರ ದೇವಸ್ಥಾನದ ಎದುರುಗಡೆ ಆ ಲಾಯರ್ ಇದ್ದಾರೆ. ಎಲ್ಲ ಅದು ಮುನ್ಸಿಪಾಲ್ಟಿಗೆ ಆಗಿರ್ತಕ್ಕಂಥ ಪ್ರಾಪರ್ಟಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.